ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ನಿಮ್ಮದು ನೋಟ್ಸ್ ಬೇಕಿತ್ತು PDF ಕಳ್ಸೋಕ್ಕೆ.
ಹೌದಾ? ತಾವು ಕ್ಲಾಸಸ್ ನೋಡ್ತಾ ಇದ್ದೀರಾ?
ಹಾಂ. ಹಾಂ ಸರ್, ನೋಡ್ತಾ ಇದ್ದೀನಿ.
ಕ್ಲಾಸಸ್ ನೋಡಿ ಅಲ್ಲೇ ನೋಟ್ಸ್ ಮಾಡ್ಬೋದಲ್ಲ.
ಹಾಂ ಸರ್, ಅಂದರೆ ಅದೇ ನಿಮ್ಮದು ರೆಡಿ ಇರುತ್ತಲ್ಲ ಅಂದ್ಕೊಂಡು.
ಓಕೆ, ಈಗ ಕ್ಲಾಸಸ್ಸು ಸಿಗತ್ತೆ ಅದರಲ್ಲಿ.
ಹಾಂ.
ಈಗ ನಂದು ನೋಟ್ಸ್ ಸಿಕ್ಬಿಡತ್ತೆ ನಿಮಗೆ.
ಹಾಂ ಸರ್.
ನೀವು ಕ್ಲಾಸು ಸರಿಯಾಗಿ ನೋಡಂಗಿಲ್ಲ, ಆಮೇಲೆ ಅದು ನೋಟ್ಸು ಸರಿಯಾಗಿ ನೋಡಂಗಿಲ್ಲ.
ಹಾಂ.
ಹಿಂಗಾಗಿ ಏನಾಗ್ಬಿಡ್ತೈತಿ, ಎರಡೂ ಏನಾಗ್ಬಿಡ್ತೈತಿ ನಿಮಗೆ, ಎರಡೂ ಆಗ್ಲಾರ್ದಕ್ಕೆ ಎಕ್ಸಾಮು ಪಾಸ್ ಆಗಲ್ಲ.
ಹಾಂ ಸರ್.
ಈಗ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮು ಇನ್ನೂ ಕಾಲ್ಫಾರ್ಮ್ ಆಗಿಲ್ಲ. ಕಾಲ್ಫಾರ್ಮ್ ಆಗಿ ಇನ್ನೊಂದು 2-3 ತಿಂಗಳು ಬೇಕಾಗುತ್ತೆ.
ಹಾಂ ಸರ್.
ಆಮೇಲೆ ಕಾಲ್ಫಾರ್ಮ್ ಆಗಿ ಅದೆಲ್ಲ ಪ್ರೊಸೆಸ್ ಮುಗಿಬೇಕಾದ್ರೆ ಒಂದು ಏಳೆಂಟು ತಿಂಗಳು, ಒಂದು ವರ್ಷ ಆದರೂ ಬೇಕಾಗುತ್ತೆ.
ಹಾಂ.
ನೀವು ಒನ್ ಟು ಎಂಡ್ ತನಕ ಕ್ಲಾಸಸ್ಗಳನ್ನೆಲ್ಲ ಸರಿಯಾಗಿ ನೋಡಿ ನಿಮ್ಮದೇ ನೋಟ್ಸ್ ರೆಡಿ ಮಾಡಿ ನನಗೆ ಕಳ್ಸಕ್ಕೆ ಏನು ದಾಡಿ?
ಹಾಂ. ಹಾಂ ಹಾಂ ಸರ್.
ನಿಮ್ಮದೇನು ಮದುವೆ ಅದಾಗೈತೇನ?
ಇಲ್ಲ ಸರ್.
ಮಕ್ಕಳ?
ಇಲ್ಲ ಸರ್, ಮದುವೆನೇ ಆಗಿಲ್ಲ ಇನ್ನೂ.
ಮಕ್ಕಳು ಆಗಿಲ್ಲ. ಏನು ಕಾಡ್ತಾರ ನಿಂಗೆ ಅವ್ರು?
ಇಲ್ಲ ಸರ್.
ಮತ್ತು ದಿನಾ ಕುತ್ಕೊಂಡು ನಾಲ್ಕು ಕ್ಲಾಸ್ ಕೇಳಿ ನಾಲ್ಕು ನೋಟ್ಸ್ ಮಾಡಿ ನಂಗೆ PDF ಹಾಕಿದ್ರೆ ಎಷ್ಟು ಖುಷಿ ಆಕೈತಿ ನಿನ್ನ ಬಗ್ಗೆ ನಂಗೆ.
ಹ್ಞೂ, ಅದೇ ಸರ್.
ನಾನು ಹಾಕ್ತಾ ಇರೋ notes that is for model. ಅದು ಈ ಥರ ನೋಟ್ಸ್ ಮಾಡ್ರು ಅಂತೇಳಿ.
ಹಾಂ.
ಎಲ್ಲ ನಾನಾ ನೋಟ್ಸ್ ಮಾಡಿ ಹಾಕ್ತನ, ಮತ್ತು ಎಲ್ಲಾನು ಕ್ಲಾಸ್ ನಾನಾ ಮಾಡಿ ಹಾಕ್ತಾನ, ಮತ್ತು ಎಕ್ಸಾಮು ನಾನಾ ಬರಿತೀನಿ ಬಿಡ.
ಹಾಂ.
ಹಾಂ.
ಹಾಂ, ಅದೇ ಸರ್.
ತಪ್ಪು ನಿಮಗೆ ತಪ್ಪು ಕಲ್ಸತ್ತಾರಿಲ್ಲ ಮಂದಿ.
ಹಾಂ.
ಏನ್ ಮಾಡತ್ತಾರ, ಈ ಆನ್ಲೈನ್ ಪಾಪ ಫ್ರೀ ಕ್ಲಾಸು ಮಾಡತ್ತಾರ ಅವ್ರ.
ಹಾಂ.
ಆಮೇಲೆ ತಮ್ಮ ಟೆಲಿಗ್ರಾಮ್ ಚಾನಲ್ದಾಗ ನೋಟ್ಸು ಬರೋದು PDF ಹಾಕತ್ತಾರ.
ಹಾಂ.
ಇನ್ನು ನಿಮ್ಗೆ ಈಸಿ ಆಗಿ ಬಿಡ್ತು. ಇನ್ನು ಎಕ್ಸಾಮ್ ಅವರ ಪಾಸ್ ಮಾಡ್ಲಿ ಅನ್ನೋ ಲೆಕ್ಕದಾಗ ಅದಾರ ನೀವು. ನಮ್ಮ ಕಾಲದಾಗ ಹಂಗಿರ್ಲಿಲ್ಲ.
ಹಾಂ, ಅದೇ ಸರ್, ಹಂಗೆ ಅನಿಸ್ತದೆ ಅದು.
ನಾವು ಹಳೆ ಕಾಲ ಮಂದಿ. ನಮ್ದು 2010ನೇ ಇಸ್ವಿದ ಮಂದಿ ನಾವೆಲ್ಲ KAS pass ಆಗಿವಿ.
ಹಾಂ. ಹಾಂ.
ನಮಗ್ ಬರೇ ಬುಕ್ ನೋಡಿ ನಾವ ಸ್ವಂತ ನೋಟ್ಸ್ ಮಾಡ್ತಿದ್ವಿ ಅವಾಗ.
ಹಾಂ.
ಅವಾಗ ಯಾವುದು ಯೂಟ್ಯೂಬ್ ಕ್ಲಾಸು ಇರಲಿಲ್ಲ.
ಹಾಂ.
ಪಾಠ ಯಾರ ಕಡೆ ಒಬ್ರು ಟೀಚರ್ ಕಡೆ ಹೋಗಿ ಮನ್ಯಾಗ ಕೂತ್ಕೊಂಡು ಅಥವಾ ಅವ್ರದ್ದು ಎಲ್ಲೋ ಒಂದು ಕಡೆ ಕುಂತ್ಕೊಂಡು ಹಿಂಗ್ ತರ ಕ್ಲಾಸಸ್ಗಳು ನಡೆಸ್ತಿರ್ಲಿಲ್ಲ ಅವಾಗ.
ಹಾಂ.
ಇಲ್ಲಿ ಧಾರವಾಡದಲ್ಲಿ ಆಗಲಿ ಬೆಳಗಾವಿದಲ್ಲಿ ಆಗಲಿ ನಾವು ಅವ್ರ ಕಡೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು 10-20 ಜನ ಹೋಗಿ ಯಾವುದೋ ಒಂದು ಕನ್ನಡ ಶಾಲೆ ಒಳಗೆ ಪಾಠ ಹೇಳಿಸ್ಕೊಂಡು ಅದನ್ನ ಚಂದಂಗೆ ತಿಳ್ಕೊಂಡು ಮನೆಗೆ ಬಂದು ಬುಕ್ ತೆಗೆದು ಅದ್ರೊಳಗಿಂದ ನೋಟ್ಸ್ ಮಾಡಿ ಓದ್ತಿದ್ವಿ ನಾವು. ಹಿಂಗಾಗಿ ನಾವು ಮಾಡಿದ್ದು ನಮ್ಗೆ ನೆನಪು ಉಳಿತಿತ್ತು. ಎಕ್ಸಾಮ್ದಾಗ ಹೋಗಿ ಬರಿತಿದ್ವಿ, ಅವ್ರ ನೆನಪು ಉಳಿತಿತ್ತು. ಈಗ ಹೆಂಗಾಗೈತಿ ಅಂದ್ರೆ ಅವರು ಒದರಾಡಿ ಕ್ಲಾಸು ಮಾಡ್ತಾರೆ ಯೂಟ್ಯೂಬ್ದಾಗ.
ಹಾಂ ಸರ್.
ಪಾಪ ಆತ್ರದ ನೋಟ್ಸುನು ಅವರ ಪಾಪ ಬರೆದು ಮಾಡಿ ಟೈಪ್ ಮಾಡಿ ಹಾಕಿ ಬಿಡ್ತಾರೆ. ನಿಮ್ಗೆ ಏನಾಕತಿ, ಕ್ಲಾಸುನು ಸರಿಯಾಗಿ ಕೇಳಂಗಿಲ್ಲ, ನೋಟ್ಸುನು ಸರಿಯಾಗಿ ಓದಂಗಿಲ್ಲ.
ಹಾಂ.
ಎಕ್ಸಾಮ್ ಹೋಗ್ತೀರಿ, ಅಲ್ಲಿ ಯಾವ್ದು ಟಿಕ್ ಹಾಕ್ಲಿ, ನಿನ್ನ ಮುಖ ಅವ್ನು ನೋಡ್ತಾನ, ಅವನ ಮುಖ ನೀ ನೋಡ್ತಾನ ಬಾಜು ಇದ್ದವ್ರು.
ನೆನಪು ಉಳಿಯೋದಿಲ್ಲ.
ಕರೆಕ್ಟ್ ಇಲ್ಲ ಅವ್ರನ್ನ?
ಹಾಂ ಸರ್.
ಈಗ ಒಂದು ಕೆಲಸ ಮಾಡಿ, ದಿನ ನಾಲ್ಕು ಈಗ ದಿನ ನಂದು ಅಪ್ಲಿಕೇಶನ್ದಾಗ ಕ್ಲಾಸ್ ಹಾಕೀನಿ, ಈಗ ಜಾಗ್ರಫಿ ಹಾಕೀನಿ, ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಹಾಕೀನಿ, ಪಾಲಿಟಿ ಹಾಕೀನಿ.
ನೆನಪು ಉಳಿಯೋದಿಲ್ಲ ಅದು. ಹಾಂ.
ನೀ ಏನು ಮಾಡು, ದಿನ 2ರಿಂದ 3 ಕ್ಲಾಸ್, ಭಾಳ ಏನು ನೋಡ್ಬೇಡ.
ಹಾಂ. ಹಾಂ.
ದಿನ ಮೂರು ಕ್ಲಾಸ್ ನೋಡು, ಮೂರು ನೋಟ್ಸ್ ಚಂದಂಗೆ ಬರಿ, PDF ಮಾಡು, ನನಗೆ ಹಾಕು. ನಾ ಅವಾಗ ಏನು ಮಾಡ್ತೀನಿ, ಹಿಂಗೆ ಬರಿಬೇಕು ಇದನ್ನ, ಹಿಂಗೆ ತಿಳ್ಕೊಬೇಕು, ಹಿಂಗೆ ಓದಬೇಕು, ಅಕ್ಷರ ಸುಧಾರಿಸ್ಬೇಕು, ಹಿಂಗೆಲ್ಲ ಗೈಡೆನ್ಸ್ ಕೊಟ್ಟು ಹೋಗ್ತಕ್ಕ.
ಹಾಂ. ಹಾಂ.
ಸರ್, ಇವಾಗ ಅದು ಸಾಕು ಸರ್, ಅದು ನೀವು ವಿಡಿಯೋ ಮಾಡಿದ್ದೀರ, ಕ್ಲಾಸಸ್ ಎಲ್ಲ ಸಾಕಾಗುತ್ತೆ ಅಷ್ಟೇನೆ ನೋಟ್ಸ್ ಮಾಡಿದ್ರೆ?
ಹಾಂ. ಹಾಂ, ಮ್ಯಾಕ್ಸಿಮಮ್ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಮತ್ತು PSI, that is maximum. ಹಾಂ, ಆದ್ರೆ ಪಾಲಿಟಿ ಹಾಕಿ ಅದು KAS level ಇದೆ ಮತ್ತದು.
ಹಾಂ. ಹಾಂ ಸರ್.
ಇದು ಬಿಗಿನಿಂಗ್ ಇದು. ಇನ್ನೂ ಕೂಡ ಅದರಲ್ಲಿ ಸ್ಟ್ಯಾಂಡರ್ಡ್ ಹೆಚ್ಚಕೋತ ಹೋಗ್ತೈತೆ. ಯಾಕಂದ್ರೆ ಒಮ್ಮೆಗೆ ದೊಡ್ಡದು ಹಾಕಬಾರ್ದು, ಸ್ಲೋ ಆಗಿ.
ಹಾಂ.
ಈಗ police constable level, PSI level, KAS level, ಆ ಥರ ರೀಚ್ ಆಗ್ತೀವಿ.
ಹಾಂ.
Final KAS level.
ಹಾಂ. SV Patil sir ಹಾಕಿದ್ರಲ್ಲ ಸರ್.
ಏ, ಅವ್ರು ಈಗ ನೋಡಿ, ಅವ್ರ SV Patil ಸರ್ದು ಕ್ಲಾಸ್ ಕೇಳಿ ಈಗ ಎಷ್ಟು ರಿಸಲ್ಟ್, 100ಕ್ಕಿಂತ ಹೆಚ್ಚು ಪ್ರಿಲಿಮ್ಸ್ ಆಗ್ಯಾರ ನಮ್ಮಲ್ಲಿ.
ಹಾಂ.
ಬರೇ ಆನ್ಲೈನ್ ಮತ್ತು ನಮ್ದೇನು ಆಫ್ಲೈನ್ ಇಲ್ಲ, ಏನೂ ಇಲ್ಲ. ಆನ್ಲೈನ್ ಮನ್ಯಾಗ ಕೂತ್ಕೊಂಡು ಕ್ಲಾಸ್ ಕೇಳಿ ನೋಟ್ಸ್ ಮಾಡಿ ಹಾಕ್ತಿದ್ರು, ನಾ ಗೈಡ್ ಮಾಡ್ತಿದ್ನಿ, ಕ್ಲಿಯರ್ ಮಾಡ್ಯಾರ.
ಹಾಂ.
ಕೇವಲ ನಾ ಒಬ್ಬ ಅಂತಲ್ಲ, ಅವರು ಸಾಕಷ್ಟು ಟೀಚರ್ಸ್ಗಳನ್ನ ಬೆನ್ನತ್ತಿರ್ತಾರೆ. ಬಟ್ ನಂದು ಒಂದು ಕಾಂಟ್ರಿಬ್ಯೂಷನ್ ಬತ್ತಲ್ಲ ಅದ್ರಾಗ.
ಅದೇ ಅದೇ.
ನೀ ಎಲ್ಲಿ ಹೋಗ್ಬೇಡ, ಅಲ್ಲೇ ಚಿತ್ರದುರ್ಗದಾಗ ಕುತ್ಕೊಂಡು ಒಂದು ಪೆನ್ನು, ಒಂದು 2000 ಪೇಜ್ ಏನು ಖಾಲಿ ಪೇಪರ್ಸು, ಒಂದು ಲ್ಯಾಪ್ಟಾಪು, ಒಂದು ಇಂಟರ್ನೆಟ್ ತೊಗೊಂಡು ವರ್ಕ್ ಮಾಡಕ್ಕೆ ಸ್ಟಾರ್ಟ್ ಮಾಡು.
ಹಾಂ ಸರ್. ಹಾಂ ಸರ್.
ಮುಂದಿನ ವರ್ಷ 2026 ಫೆಬ್ರವರಿ ಒಳಗೆ ನೀ ಏನಾದರೂ ಮಾಡ್ತೀವಿ ನೋಡಪ್ಪ ಒಟ್ಟು.
ನೀವು ಈಗ ಇದೇ ಥರ ಗೈಡೆನ್ಸ್ ಕೊಡ್ತಾ ಇರಿ ಸರ್, ಸಾಕು.
ಡೆಫಿನೆಟ್ಲಿ, ಡೆಫಿನೆಟ್ಲಿ ಮಾಡು ಒಟ್ಟು. ಹಾಂ.
ಹಾಂ, ಓಕೆ ಸರ್.
ಒಳ್ಳೇದಾಗಲಿ, thank you. ಹಾಂ.
Thank you so much.